ಏನಿದೆ ಸರ್ ದ್ವಾರ ಬಾಗಿಲು ದೇವಸ್ಥಾನದ ಇದು?
ಉತ್ತರ ಮುಖ ಇದು, ಉತ್ತರ ದಕ್ಷಿಣ, ಇದು ಪೂರ್ವ ಆಗತ್ತೆ, ಅದೇ ಪಶ್ಚಿಮ ಆಗತ್ತೆ.
ಓಕೆ. ಓ, ಏನ್ ಕೆತ್ತನೆಗಳು ಹಾಗಾದ್ರೆ, ಸಖತ್ತಾಗಿದೆ ಮಾತ್ರ.
ಹೌದೇ, ಇದು ವೆಂಕಟಪ್ಪ ನಾಯಕನ ಕಾಲದಲ್ಲಿ ಕಟ್ಟಲ್ಪಟ್ಟಂತಹ ರಂಗಮಂಟಪ ಇದು. ಇದು ನೋಡಿ, ಈ ದೇವಸ್ಥಾನದ ಪರಿಕಲ್ಪನೆ ಹಾಗೆ. ಅದು ಗರ್ಭಗುಡಿ ಬರುತ್ತೆ ಅಲ್ಲಿ. ಅಲ್ಲಿಯ ವಾಸ್ತುಗೂ ಇಲ್ಲಿಯ ವಾಸ್ತುಗೂ ವ್ಯತ್ಯಾಸ ಇರುವಂಥದ್ದನ್ನು ನಾವು ನೋಡ್ಬೋದಲ್ವಾ? ಅದು ಒಟ್ಟು ಒಂದು ಸಾಮಾನ್ಯ ಕಟ್ಟಡ. ಅದು ಸಂಕಣ್ಣ ನಾಯಕನ ಕಾಲದಲ್ಲಿ ಆಗಿದ್ದು.
ರಾಜಧಾನಿ ಇಲ್ಲಾದಾಗ
ಆದಾಗ ಸಂಕಣ್ಣ ನಾಯಕನ ಕಾಲದಲ್ಲಿ ಅವಾಗ ವಿಜಯನಗರದ ಅಧೀನದಲ್ಲಿ ಇದ್ದಂಥದ್ದು. ಹಾಗಾಗಿ ಈ ಸೌಂದರ್ಯವನ್ನು ಅಲ್ಲಿ ಕಾಣ್ಲಿಕ್ಕೆ ಸಾಧ್ಯವಿಲ್ಲ,
ಹ್ಮ್.
ಗೊತ್ತಾಯ್ತಾ? ಇಲ್ಲಿಂದ ಅದು ಗರ್ಭಗುಡಿ, ಇದು ಶುಕನಾಸಿ, ಇದು ರಂಗಮಂಟಪ, ಇದು ಮಂಟಪ ಅಂತ. ಅಂದರೆ ನಮ್ಮ ದೇಹ ಇದ್ದ ಹಾಗೆ ನೋಡಿ, ಈ ತಲೆ ಭಾಗ ಗರ್ಭಗುಡಿ, ಈ ಪ್ರಧಾನವಾದ ಭಾಗ, ಶುಕನಾಸಿ ಧ್ವನಿ ಇಲ್ಲಿ, ಅಲ್ಲಿ ಈ ಭಾಗದಲ್ಲಿ ಮಂತ್ರ ಏನಾದ್ರು ಘೋಷ ಆಗೋದಾದ್ರೆ ಈ ಭಾಗದಲ್ಲಿ, ಆ ಭಾಗದಲ್ಲಿ ಆಗ ಹಂಗಿಲ್ಲ.
ಇಲ್ಲಿ ಅಲ್ಲಿ ಸೂರ್ಯ ಚಂದ್ರ ಎಲ್ಲ ಸಿಂಬಲ್ ಎಲ್ಲ ಮಾಡಿದ್ದಾರೆ.
ಹಾಂ ಹಾಂ, ಅದು ಅಂದರೆ ಒಳಭಾಗದಲ್ಲಾದರೆ ಒಳಭಾಗದಲ್ಲಿ ಈ ಭಾಗದಲ್ಲಿ ಮಂತ್ರಘೋಷ ಆಗೋಂಥದ್ದು. ಇವಿಷ್ಟಿದೆಯಲ್ಲ, ಬಂದಂತಹ ಭಕ್ತಾದಿಗಳಿಗೆಲ್ಲ ನಿಂತ್ಕೊಳ್ಳಿಕ್ಕೆ ಬೇರೆ ಬೇರೆ ಅಲ್ಲಿ ಮಧ್ಯ ರಂಗಮಂಟಪ ಬರುತ್ತೆ, ಅಲ್ಲಿ ನರ್ತನ ಇತ್ಯಾದಿ ಎಲ್ಲ ರೀತಿಯ ಕಾರ್ಯಕ್ರಮಗಳು ಕೂಡ ಅಲ್ಲಿ ನಡೀತಾ ಇರುವಂತಹದ್ದು.
ಓಕೆ, ಅದಕ್ಕೆ ಇಷ್ಟು ದೊಡ್ಡದಾಗಿ ದೇವಸ್ಥಾನಗಳನ್ನ ನಿರ್ಮಾಣ ಮಾಡ್ತಾ ಇದ್ದೀವಿ.
ನಿರ್ಮಾಣ ಇದೊಂದು ಸಾಂಸ್ಕೃತಿಕ ಕೇಂದ್ರಗಳು, ಜನರನ್ನು ಸೇರಿಸುವಂತಹ ಒಂದು ಮತ್ತು ಭಾವವನ್ನು ಹಂಚಿಕೊಳ್ಳುವಂತಹ ಒಂದು ಇದು ತಾಣಗಳು, ಸ್ಥಾನಗಳೇನಾದ್ರು ಇದ್ದರೆ ಅದು ದೇವಸ್ಥಾನಗಳು. ಸುಮ್ಮನೆ ಅದು ಕಲ್ಪನೆ ಇದ್ದಿದ್ದಲ್ಲ, ಅದು ಒಟ್ಟು ಸಮಾಜವನ್ನು ಒಗ್ಗೂಡಿಸ್ಬೇಕಾಗತ್ತೆ. ನಾವು ರಥೋತ್ಸವ ಮಾಡ್ತೇವಲ್ಲ, ಮೊನ್ನೆ ರಥೋತ್ಸವ ಆಯಿತು. ರಥೋತ್ಸವ ಮಾಡಬೇಕಾದ್ರೂ ಕೂಡ ನಾವು ರಥವನ್ನು ಎಳೆಯೋ ಸಮಯದಲ್ಲಿ ಅಷ್ಟು ಜನಾಂಗವನ್ನು ಕರಿತೇವೆ ಅಂತ. ಒಕ್ಕಲಿಗರು ಎಲ್ಲರೂ ಇದೀರಾ, ರಥೋತ್ಸವ ಮಾಡಬಹುದಾ ಎಂಬುದಾಗಿ ಅಲ್ಲಿ ಘೋಷಣೆ ಆಗತ್ತೆ ಅಂತ ಎಲ್ಲರೂ ಸೇರ್ಕೊಳ್ಬೇಕು. ಇದು ಒಂದು ದೇವರು ಗರ್ಭಗುಡಿಯಿಂದ ಹೊರಗೆ ಬರುವಂತಹದ್ದು, ಹೊರಗೆ ಬಂದು ದರ್ಶನ ಕೊಡುವಂತಹ ಒಂದು ವ್ಯವಸ್ಥೆ ಇದೆಯಲ್ಲ, ಅದು ರಥೋತ್ಸವ ಅಂತ. ಒಂದು ಸಮಾಜವನ್ನು ಆ ಸಮಯದಲ್ಲಿ ಅಂದರೆ ಆ ನಿಟ್ಟಿನಲ್ಲಾದರೂ ಸೇರಿಸಬೇಕು ಹೇಳುವಂತಹದ್ದನ್ನು ಇಟ್ಟುಕೊಂಡು ಮಾಡಿದಂತಹ ವ್ಯವಸ್ಥೆಗಳು ಇವೆಲ್ಲ.
ಸಂಸ್ಕೃತಿ,
ನಮ್ಮ ಸಂಸ್ಕೃತಿ ಅದು ಅಂತ.
ಸಂಸ್ಕೃತಿ ಅದ್ರ ಜೊತೆಗೆ ಎಲ್ಲಾ ಧರ್ಮರು ಕೂಡ ಒಟ್ಟಿಗೆ ಸೇರಿ ಒಂದು ಜಾತ್ರಾ ಮಹೋತ್ಸವನ ಆಚರಣೆ ಮಾಡಬೇಕು.
ಧರ್ಮ ಅಲ್ಲ, ಜಾತಿಯವರು ಅಂತ. ಜಾತಿ ಅಂತಂದ್ರೆ ವೃತ್ತಿ, ವೃತ್ತಿ ಆಧಾರದ ಮೇಲೆ ಜಾತಿ ಆಯ್ತೇ ಹೊರತು ನಾವು ಮಾಡ್ತಿರುವಂತಹ ಒಂದು ವೃತ್ತಿ ಅದೊಂದು ಜಾತಿ ಆಯಿತು.
ಹೌದು.